ಸಂಪೂರ್ಣ 2 ದಿವಸ ಅಲ್ಲೇ ತೊಡಗಿವ್ರು ನಾವು. ಮೇನ್ ಇದ್ದಾರೊಳಗ ಆಗಿದ್ದು ಒಂದ್ ಸ್ವಲ್ಪ ಘಟನೆ ಹತ್ರ ಇಲ್ಲಿ ತನಕ ನೀವೆಲ್ಲ ಚರ್ಚೆ ಮಾಡ್ರಿ. ಈಗ ನಾವು ಅದನ್ನ 2 ದಿವಸ ಅಲ್ಲಿ ರೈತರ ಜೊತೆ ಎಲ್ಲಾನು ನಾವು ಸಮಾಲೋಚನೆ ಮಾಡಿದ್ವಿ, ಏನೇನು ಘಟನೆ ಐತೆ ಅನ್ನೋದ ಅವೆಲ್ಲ ನೀವು ಮುಂದೆಲ್ಲ ಮಾಡತ್ತಿರತ್ತ. ಅವತ್ತೇನಾತಂದ್ರ ತಹಸೀಲ್ದಾರ್ ಸಾಹೇಬ್ರು ಮಧ್ಯಾಹ್ನದಾಗ ಬಂದ್ರಿ, ಅವರು ಬಾಳ ಒತ್ತಾಯ ಮೇರೆಗೆ ಬಂದ್ರ. ಏನಪ್ಪಾ ಅಂದ್ರ ಅವ್ರು ಏನೋ ತಿಳ್ಕೊಂಡು ಬಂದ್ರು. ಬಂದ ಮ್ಯಾಲ ಅವ್ರ ಒಟ್ಟ ನಾವು ಏನ್ ಮಾಡಿದ್ರು ನಮ್ಗೆ ಆಗಂಗಿಲ್ಲ ನಂಗ ಅಸಹಾಯಕತೆ ತೋರ್ಸ್ಕೊಂಡ್ರಿ ಅವ್ರು. ತೋರ್ಸ್ಕೊಂಡ್ಮೇಲೆ ಅವ್ರು ಹೇಳ್ದಂಗ ನಾವು ಕೇಳಿವ್ರು. ಮತ್ತ ಅವತ್ತ ಇವತ್ತು ನಿಜವಾಗಿ ಅವ್ರು ನಮಗ್ ಅನ್ಸಾಕತ್ತೈತಿ, ಅವ್ರು ನಮ್ಮ ತಹಸೀಲ್ದಾರ್ ಏನ ನಮ್ಮ ತಾಲೂಕಾ ನಮ್ಮ ರೈತರ ಹಿತರಕ್ಷಣಕ್ಕೆ ಅದಾರು, ನಮ್ಮ ತಾಲೂಕಿಗೆ ಏನ್ ಯಾದ್ರ ಸಂಬಂಧ ಅದಾರ ನಮಗ್ ಕೇಳ್ಬೇಕಾಗಿತ್ತು ನಾ ಪ್ರಶ್ನೆ. ಅವ್ರ ಅವತ್ ಏನ್ ಹೇಳಿದ್ರ ಅಂದ್ರ ರೀ, ನೀವು ಒಂದ್ ನಮಗ ಅಣ್ಣ ಬಿಡಿ ಬಿಡಿ ಇಲ್ಲೇ ಇದ್ದಾರೆ.
ಇಲ್ಲೇ ಇದ್ದಾರೆ ಬಿಡ್ರಿ.
ಅವತ್ ಏನಂದ್ರಿ, ತಾವ ಬಂದ್ 4 ಗಂಟೆಕಿಲ್ಲ ಆಕತ್ರಿ, ನಮಗ್ ಗೊತ್ತೈತಿ, ನಮಗ್ ಇದು ಕಟ್ಟ ಗೊತ್ತೈತಿ, ನಾ ಇದನ್ನ ಮ್ಯಾಗಿನ ಲೆವೆಲ್ ಕಳ್ಸ್ಬೇಕಂದ್ರ ನೀವು ಒಂದ್ ಅರ್ಜಿ ಕೊಡ್ರಿ. ನಿಮ್ ಅರ್ಜಿ ಏನಪ್ಪಾ, ನಾವೇನಂದಿವ್ರಿ, 2 ದಿವ್ಸ ಟೈಮ್ ಕೊಡೋದು ಅದಕ್ಕೂ ಒಪ್ಲಿಲ್ಲ. ನಾಳೆ ಮಧ್ಯಾಹ್ನ ಮೀಟಿಂಗ್ ತನಕ ನಿಮ್ ಅರ್ಜಿ ಕೊಡ್ರಿ. ಆ ಅರ್ಜಿಗೆ ನಾ ನಿಮ್ಗೆ 12 ಗಂಟೆ ತನಕ ನಾ ಮೋಟರ್ ಬಂದ್ ಮಾಡಿಸ್ಕೊಡಂಗಿಲ್ಲ ನಂಗೆ ಹೇಳಿಲ್ಲ. ನಂಗ ಆ ವಿಡಿಯೋಗಳು ಸಾಕ್ಷಿನೂ ಅದಾವ್ರಿ, ಬೇಕಾದ್ರೆ ಅವ್ರು ಪ್ರಮಾಣ ಮಾಡಿ ಹೇಳಿಲ್ಲ. 12 ಗಂಟೆಗೆ ನಮಗ್ ಹೇಳ್ಯಾರು. ಯಾಕೆ ಮುಂಜಾನೆ ನಮಗ್ ಮಧ್ಯಾಹ್ನ 12:30 ಗಂಟೆ ತನಕ ನಿಮಗ್ ನಾವು ಈ ಪಂಪ್ ಹೌಸ್ ಚಾಲೂ ಮಾಡಕ್ ಬಿಡಂಗಿಲ್ಲ ಅಂತ ಹೇಳಿ ಮಾತು ಕೊಟ್ರಿ. ಅವತ್ತ ಏಕಾಏಕಿ ಸಡನ್ ಆಗಿ ಬೆಳಿಗ್ಗೆ ಮುಂಜಾನೆ ನಮಗ್ ಗೊತ್ತಾಗ್ಲಾರ ರಾತ್ರೋರಾತ್ರಿ ತಮ್ಮ ಪೊಲೀಸ್ ಸಹಕಾರ ತೊಗೊಂಡ್ ಕಿಶನ್ ಬೆಳಿಗ್ಗೆ ಮುಂಜಾನೆ ಮೋಟರ್ ಚಾಲೂ ಮಾಡಿದ್ರಿ. ಇದನ್ನ ಅಧಿಕಾರ ದುರ್ಬಳಕೆ ಮಾಡ್ಕೊಂಡ ಇದನ್ನ ಯಾಕೆ ಮಾಡಿದ್ರೆ ಕೇಳ್ಬೇಕಾಗಿತ್ತು. ಒಂದೇದ ನಿನ್ನಿಷ್ಟೆಲ್ಲ ನಾವು ತಾಲೂಕು ರೈತರು ಕೂಡಿವಿ, ಒಂದ್ ಜನ ಅಟ್ಟು ಮಾನವೀಯತೆ ಇಲ್ಲನ್ರಿ ನಮ್ಮ ತಾಲೂಕ್ನವ್ರು ಹೌದಲ್ರಿ, ಅವ್ರು ದಂಡಾಧಿಕಾರಿಗಳು ನಮ್ಮವ್ರು ಹೌದಲ್ರಿ.
ಬರ್ಲಿ, ಎಲ್ಲಿದ್ರಲ್ಲಿ ಪಡಸಲಗಿ ಬ್ಯಾರೇಜ್ ಮೇಲೆ ಸ್ಟ್ರೈಕ್ ಕೂತೀವಿ ನಾವು. ಬಂದ್ ಅಲ್ಲಿ ಅವ್ರು ಬಂದ
ಅವ್ರು ಎದಕ್ಕೆ ಬಿಡುವಾರ ತಮ್ಮ ಅಧಿಕಾರಿ ಎಟ್ರ ಅವ್ರು ರಿಕ್ವೆಸ್ಟ್ ಮಾಡ್ಕೊಂಡಿವ್ರಿ.
ಬರ್ರಿ ಮತ್ತ
CPI ಸಾಹೇಬ್ರು ಕೇಳಿದ್ವು, 11 ಗಂಟೆಗೆ ಸತ್ತ ಬರ್ತಾರೆ, 1 ಗಂಟೆ ತನಕ ಅವ್ರು ಏನೂ ಅನ್ಲಿಲ್ಲ.
ಬರ್ರಿ, ಎಲ್ಲಿದ್ರ ಒಂದ್ ಸ್ವಲ್ಪ ಹಂಗ ಮಂದಿಗೆ ಹೇಳ್ರಿ ಕಡೆ ಬಾ.
ಅಲ್ಲಿ ಸಾಹೇಬ್ರು ಬರ್ತಾರ 5 ಗಂಟೆ ತನಕ, 5 ಗಂಟೆ ತನಕ ಆದ್ರೂ ಬರ್ಲಿಲ್ಲ. 5 ಗಂಟೆಕ ನಾವು ಬ್ಯಾರಿಕೇಡ್ ತೆಗೆದು ಒಳಗೆ ಹೊರ ನಮ್ಮ 10 ಮಂದಿ ಜೈಲ್ಗೆ ಹೋಗಿದ್ರಿ ಅವ್ರು. ನಾವ್ ಏನ್ ನುಕ್ಸಾನ್ ಮಾಡಿದ್ವಿ ತಮ್ಮ ಜೈಲ್ಗೆ ಹೋಗಿದ್ರು ಬದಲ ನನಗೆ ಉತ್ತರ ಕೊಡ್ಬೇಕ. ನನ್ನ ಮೇಲೆ FIR ಬರ್ತಿದ್ರಿ, FIR ಆ ಕೈದಿಗಳ ಬುಕ್ ನಮ್ಮ ಹೆಸರು ಬರ್ತಿದ್ರು.
ನಾವ್ ಏನ್ ಘಟನೆ ಮಾಡಿದ್ವಿ ಅನ್ನೋಕೆ ಅವ್ರು ನನಗೆ ಪ್ರೂಫ್ ಕೊಡ್ಬೇಕ್ರಿ. ಈಗ ಆ 10 ಮಂದಿಯಾಗ ನಾನು ಒಂದು ನಿನ್ನ ಜೈಲ್ಗೆ ಹೋದಾರ ಒಳಗ ನಾ ಏನ್ ಕೈದಿ ಒಳಗೆ ನಾನು ಬುಕ್ನಾಗ ಹೆಸರು ಬರ್ತಿದ್ರ, ನಾ ಏನ್ ಅಲ್ಲಿ ಘಟನೆಗೆ ಏನ್ರ ನಾ ಅದಕ್ಕೆ ಅವಾಚ್ಯ ಶಬ್ದ ಯೂಸ್ ಮಾಡಿನೋ, ಆ ಪಂಪ್ ಹೌಸ್ ಏನ್ರ ಕೆಟ್ಟ ಮಾಡಿನೋ, ರೈತರಿಗೆ ಹಿತಕರಷ್ಟೇ ಕೇಳಿವ್ರು ನಾವು. ಬರೀ ತಹಸೀಲ್ದಾರ್ನ ಕರ್ಸ್ರಿ, ಮೋಟರ್ ಬಂದ್ ಮಾಡಿದ್ ಕೇಳಿವು. ನಮ್ಮನ್ನ ಕರ್ಕೊಂಡು ಸ್ಟೇಷನ್ ಕುಂಡ್ರಿಸಿ FIR ಯಾಕೆ ಮಾಡ್ಸಾಕತ್ತಿದ್ರ ಅದನ್ನ ಕೇಳ್ಬೇಕಾಯ್ತು ನಾವು. ನಾವು ಅದಕ್ಕೆ ಹೋರಾಟ ನಿರಂತರ ಮಾಡಿದ್ಮೇಲೆ ನಮ್ಮ CPI ಸಾಹೇಬ್ರು ಬಂದು ಎಲ್ಲ ಹೇಳ್ತಾರ, ಚಾ ಕುಡಿಸಿ ನಮ್ಮನ್ನ ಪೇಪರ್ ಹಾಳಿ ಮಾಡಿ ಕೇಸಿದ್ರಿ. ಇಂಥ ಎಲ್ಲ ಘಟನೆ ಮಾಡಾಕ್ತಾರ ನಮ್ಗೆ ತಿಳಿಯೋದೈತಿ. ಎರಡು ಕೂತ್ರ ಕೊಡ್ಬೇಕ. ತಹಸೀಲ್ದಾರ್ ನಮ್ಮವ್ರು ಹೌದು ಅಲ್ಲೋ, ನಮ್ಮ ತಾಲೂಕು ದಂಡಾಧಿಕಾರಿಗಳು ಇಟ್ಟು ಕಿಮ್ಮತ್ರ ಐತಿಲ್ರಿ ಅವ್ರಿಗೆ. ತಾಲೂಕಿನ 20 ರೈತರು, 20 ಗ್ರಾಮದಿಂದ ರೈತರು ಬಂದೀವಿ ಇಲ್ಲಿ. ಅವ್ರಿಗೆ ಬರ್ಬೇಕಂತ ಮಾನವೀಯತೆ ಐತಿಲ್ರಿ ಇಲ್ಲಿಗೆ. ನಾವೇನು ಕೇಳಿಲ್ಲ, ಮತ್ತೇನು ಕೇಳಿಲ್ಲ ಅವ್ರನ್ನ. ತಹಸೀಲ್ದಾರ್ ಕರ್ಸ್ರಿ, ನಾವು ಮಾತಾಡ್ತೀವಿ. ಇದನ್ನು ಹೊರತುಪಡಿಸಿ ಪೊಲೀಸ್ ಡಿಪಾರ್ಟ್ಮೆಂಟ್ ನಾವ್ ಏನಾರ ಮಾತಾಡಿದ್ರ ಬೇಕಾದ್ರೆ ಎಲ್ಲಾರು ವಿಡಿಯೋ ಚೆಕ್ ಮಾಡ್ರಿ. ನಾವ್ ಏನ್ ಮಾತಾಡ್ತೀವಿ ತಹಸೀಲ್ದಾರ್ ಹತ್ರ ಮಾತಾಡ್ತೀವಿ, ಕರ್ಸ್ರಿ. ಆಗ್ತಾ ನಿನ್ನೇನು ಬಂದಿಲ್ಲ. ದಯವಿಟ್ಟು ಇನ್ ವಿಷಯಗಳದಾವ ತಾವ್ ಇನ್ನ ನೀವೆಲ್ಲ ಹಂಚ್ಕೋರಿ, ಮತ್ತೆ ಒಳ್ಳೆ ಯತ್ನ ಮಾಡೋದಕ್ಕೈತಿ. ಎರಡನೇದು ನಮ್ಮನ್ನ ಕರ್ಕೊಂಡು ಹೋಗಿರ್ಲಿ, ನಮ್ಮ ಮೇಲೆ ಯಾಕೆ FIR ಮಾಡೋಕೆ? ನಾವೇನು ಅಲ್ಲಿ ತಪ್ಪು ಘಟನೆ ಮಾಡ್ತೀವಿ ಅದನ್ನ ಹೇಳ್ರಿ. ನಾವು ನಮ್ಮ ಹಕ್ಕೈತ್ರಿ, ನಮ್ಮ ಹೊಳೆ ನೀರು ಹೊಕ್ಕವು, ನಾವು ಇಲ್ಲಿ ಹೇಳಿ ಸಂಬಂಧ ನಾವು ನಮ್ಮ ಹಕ್ಕನೆ ಕೇಳಾಕತ್ತೀವಿ. ಅಲ್ಲಿ ಏನಾರ ನಾವು ಕೆಟ್ಟ ಘಟನೆ ಮಾಡಿದ್ರೆ ನಮ್ಮ ಮೇಲೆ ಮಾಡ್ಲಿ, ಬೇಡ ಅನ್ನಂಗಿಲ್ಲ. ಅದಕ್ಕೆ ಘಟನೆ ಆಗ್ಯಾವ್ರು ತಮಗೂ ಸ್ವಲ್ಪ ಗೊತ್ತಿರ ಇದ್ರ ವಿಷಯ ಇಷ್ಟ, ಮತ್ತೊಂದೇನಿಲ್ಲ.